ಯಾರು ಲೈವ್ ಬಂದಿಲ್ಲ, ನೋಡೋಣ ಏನಾಗ್ತಿದೆ ಅಂತ. ಆ ವಿನಯ್ ಅವ್ರು ಬಂದ್ಬಿಟ್ಟು ಫೇಕ್ ಎಲಿಮಿನೇಷನ್ ಅಂತ ಆಗಿದೆ. ಆ, ಮತ್ತೆ ವಾಪಸ್ ಕರ್ಕೊಂಡ್ ಬಂದಿರ ಅಂತ ಅನ್ಸುತ್ತೆ ವಿನಯ್ ಅವ್ರನ್ನ. ಯಾವ ತರ ಅಲ್ಲಿಗೆ ಆಲ್ರೆಡಿ ವಿನಯ್ ಅವ್ರನ್ನ ಹೊರಗಡೆ ಕರ್ಕೊಂಡು ಹೋಗಿ ಮತ್ತೆ ವಾಪಸ್ ಕರ್ಕೊಂಡ್ ಬಂದಿದ್ದಾರೆ. ಇದು ಫ್ರಾಂಕ್ ಎಲಿಮಿನೇಷನ್ ಅಂತ ಮಾಡಿದ್ದಾರೆ. ಬಟ್ ಇನ್ನ ವಿನಯ್ ಅವ್ರ ಮನೆಯಿಂದ ಹೋಗಿಲ್ಲ. ತುಂಬಾ ಜನ ಹರ್ಟ್ ಕೂಡ ಆಗಿದ್ದಾರೆ, ವಿನಯ್ ಅವ್ರು ಯಾಕೆ ಹೋಗಿಲ್ಲ, ಹೋಗಿದ್ರು ಕಳ್ಸಿದ್ರೆ ಕಳ್ಸ್ಬೋದಾಯ್ತಲ್ಲ, ಮತ್ತೆ ವಾಪಸ್ ಯಾಕೆ ಕರ್ಕೊಂಡ್ ಬಂದ್ರು ಅಂತ. ಆ ಕೆಲವರು ಖುಷಿ ಕೂಡ ಆಗಿದ್ದಾರೆ, ಅಂದ್ರೆ ಏನಕ್ಕೆ ಅಂದ್ರೆ ವಾಪಸ್ ಬಂದಿರೋದಕ್ಕೆ. ಡಿಸರ್ವ್ ಅಂತ ಹೇಳ್ಬೋದು ಖಂಡಿತವಾಗ್ಲು. ಮತ್ತೆ ಇದು ಫ್ರಾಂಕ್ ಎದಕ್ ಮಾಡಿದ್ರು ಈ ಟೈಮಲ್ಲಿ, ಫೈನಲ್ ಟೈಮಲ್ಲಿ ಅವಶ್ಯಕತೆ ಇರ್ಲಿಲ್ಲ ಅಂತ ಅನ್ಸುತ್ತೆ. ಆ, ಮತ್ತೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ವರ್ತೂರ್ ಸಂತೋಷ್ ಕೂಡ ಇವತ್ತಿನ ಎಪಿಸೋಡ್ ಅಲ್ಲಿ ಹೊರಗಡೆ ಬಂದಿಲ್ಲ ಮನೆಯಿಂದ, ಇನ್ನು ಹೊರಗಡೆ ಇದ್ದಾರೆ. ಬಟ್ ಅದು ಅಫಿಷಿಯಲ್ ಅನ್ಅಫಿಷಿಯಲ್ ಅಂತ ಹೇಳಕ್ಕಾಗಲ್ಲ, ಖಂಡಿತವಾಗ್ಲೂ ನಾಳೆ ಎಪಿಸೋಡ್ ಅಲ್ಲಿ ಗೊತ್ತಾಗುತ್ತೆ. ಹ್ಮ್ ಸಾಲ್ತೀಯಪ್ಪ. ಮತ್ತೆ ನಿಮ್ಮ ಪ್ರಕಾರ ಯಾರು ವಿನ್ ಆಗ್ತಾರೆ ಅಂತ ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ಹೇಳಕ್ಕಾಗಲ್ಲ, ತುಂಬಾನೇ ಸಪೋರ್ಟ್ ಇದೆ ಕಾರ್ತಿಕ್ಗೆ. ಕಾರ್ತಿಕ್ ವಿನ್ ಆದ್ರೂ ವಿನ್ ಆಗ್ಬೋದು ಅನ್ಸುತ್ತೆ. ಕನ್ಫರ್ಮ್ ಅಂತೂ ಆಗಿಲ್ಲ, ಕೆಲವು ಫೇಕ್ ಇಂದ ಬರ್ತಾ ಇದೆ ಕಾರ್ತಿಕ್ ವಿನ್ನರ್ ಅಂತ, ಇನ್ನು ನಂಬಕ್ ಹೋಗ್ಬೇಡಿ, ಇನ್ನು ಕನ್ಫರ್ಮ್ ಅಂತೂ ಆಗಿಲ್ಲ. ಬಟ್ ವೋಟಿಂಗ್ ರಿಸಲ್ಟ್ ತಗೊಂಡಾಗ ವರ್ತೂರವರು ತುಂಬಾ ಜಾಸ್ತಿನೇ ಇದೆ ಅಂತ ಮಾಹಿತಿ ಸಿಕ್ಕಿತ್ತು. ಬಟ್ ಗೊತ್ತಲ್ಲ, ಕಲರ್ಸ್ ಕನ್ನಡ ನಾನು ಒಂದು ಅವ್ರ ಕಡೆಯಿಂದನೂ ಒಂದು ಇದು ಇರುತ್ತೆ, ಅವ್ರಿಗೂ ಯಾರಿಗಾದ್ರೆ ಪರ್ಫೆಕ್ಟ್ ಅನ್ಸ್ತಾರೆ ಅವ್ರಿಗೇನೆ ವಿನ್ನಿಂಗ್ ಕೊಡ್ತಾರೆ ಖಂಡಿತವಾಗ್ಲು. ಹಿಂಗೆಲ್ಲ ಗೊತ್ತಿರ್ಬೋದು. ಇನ್ನೂ ಬಂದಿಲ್ಲ, ಆ ಬರ್ಬೋದು, ಬರ್ದೇ ಇರ್ಬೋದು. ನ್ಯೂಸ್ ನಾಳೆನೆ ಗೊತ್ತಾಗುತ್ತೆ.
ಆ ಇನ್ನು ಪ್ರತಾಪ್ ಬಗ್ಗೆ ಹೇಳ್ಬೇಕಂದ್ರೆ ಪ್ರತಾಪ್ ಒಂದು ಕಂಪಲ್ಸರಿ ಟಾಪ್ ಟೂ ಅಲ್ಲಿ ಇರಕ್ಕಂತೂ ಸಾಧ್ಯ ಇಲ್ಲ ಅನ್ಸುತ್ತೆ. ಟಾಪ್ ತ್ರೀ ಅಂತೂ ಕನ್ಫರ್ಮ್ ಆಗಿದೆ ಪ್ರತಾಪ್ ಅವ್ರಿಗೆ. ವೋಟ್ಸ್ ಎಲ್ಲ ರಿಕ್ವೈರ್ಡ್ ಮಾಡಿ ತೋರಿಸ್ತಾರೆ ಅಂತಾರೆ, ಬಟ್ ಅದ್ರಲ್ಲಿ ಎಷ್ಟು ನಿಜ ಇದೆ ಎಷ್ಟು ಸುಳ್ಳಿದೆ ಅಂತ ಹೇಳಕ್ಕಾಗಲ್ಲ ಖಂಡಿತವಾಗ್ಲು. ಟಾಪ್ ತ್ರೀ ಅಲ್ಲಿ ಅಂತೂ ಕಂಪಲ್ಸರಿ ಇರ್ತಾರೆ ಪ್ರತಾಪ್ ಅವರು, ಇದಂತೂ ಬರೆದಿಟ್ಕೊಳ್ಳಿ. ಟೈಟಲ್ ವಿನ್ನರ್ ಅಂತ ಹೇಳಕ್ಕಾಗಲ್ಲ, ತುಂಬಾ ಸಪೋರ್ಟ್ ಇದೆ ಆ, ಪ್ರತಾಪ್ ಅವ್ರಿಗೆ. ಕರ್ನಾಟಕದ ಜನತೆ ಪ್ರೀತಿ ಅಸಾಮಾನ್ಯವಾಗಿದೆ. ಬಟ್ ಕೊನೆ ಡಿಸಿಷನ್ ಅನ್ನೋದು ಮಾತ್ರ ಅವ್ರದೇ ಆಗಿರುತ್ತೆ. ಆದ ಕಾರಣ ಕಾದ್ ನೋಡ್ಬೇಕಾಗಿದೆ. ಇನ್ನ ಕಮೆಂಟ್ ಮಾಡಿ, ಏನಾದ್ರು ಪ್ರಶ್ನೆಗಳಿದ್ರೆ ಉತ್ತರ ಮಾಡೋಣ, ಉತ್ತರ ಕೊಡ್ತೀನಿ. ಇನ್ನ ಈ ಎಲಿಮಿನೇಷನ್ಸ್ ಅಲ್ಲಿ ತುಂಬಾ ಫ್ರಾಂಕ್ ಅವಶ್ಯಕತೆ ಇರ್ಲಿಲ್ಲ ಅನ್ಸುತ್ತೆ, ಮತ್ತೆ ಏನಕ್ಕೆ ಮಾಡಿದ್ರೆ ಗೊತ್ತಿಲ್ಲ. ಆ ಒಳ್ಳೆ ಪ್ರೋಗ್ರಾಮ್ಗಳು ಚೆನ್ನಾಗ್ ಬರ್ತಾ ಇದೆ. ಮತ್ತೆ ನಿಮ್ಮ ಪ್ರಕಾರ ಯಾರು ಗೆಲ್ತಾರೆ, ಯಾರು ವಿನ್ ಆಗ್ತಾರೆ, ಯಾರು ವಿನ್ ಆದ್ರೆ ಡಿಸರ್ವ್ ಅನ್ಸುತ್ತೆ ನಿಮ್ಗೆ ಅಂತ ಕಮೆಂಟ್ ಮಾಡಿ. ಕಾದ್ ನೋಡ್ಬೇಕಾಗಿದೆ ಇನ್ನ, ಖಂಡಿತವಾಗ್ಲೂ ಅಂತ ಹೇಳಕ್ಕಂತೂ ಆಗಲ್ಲ ಯಾರು ವಿನ್ ಆಗ್ತಾರಂತ. ಕಾರ್ತಿಕ್ ತುಂಬಾ ಸಪೋರ್ಟ್ ಇದೆ, ಕಾರ್ತಿಕ್ ಓಟ್ಸು ಬರ್ತಾ ಇದೆ ಗೆಲ್ಲಬೇಕಂತ. ಕಾರ್ತಿಕ್ ಗೆದ್ರು ಗೆಲ್ತಾರೆ ಖಂಡಿತವಾಗ್ಲೂ ಹೇಳಕ್ಕಾಗಲ್ಲ. ಏನಕ್ಕಂದ್ರೆ ಅವ್ರಿಗೆ ಓಟ್ಸು ಅದೇ ರೀತಿ ಇದೆ. ಮತ್ತೆ ಬಿಗ್ ಬಾಸ್ ಕಡೆಯಿಂದ ನೀವು ನೋಡ್ಬೋದು, ಸಕಲ ವಲ್ಲಭ ಅಂತ ಒಂದು ಟೈಟಲ್ ಕೊಟ್ಟಿದ್ರು ಅವ್ರಿಗೆ. ಅಂದ್ರೆ up and downs, love track, friendship, task, entertainment, ಮನೇಲಿ ಇನ್ವಾಲ್ವ್ಮೆಂಟ್ ಅಂತ ಎಲ್ಲ ತಗೊಂಡಾಗ ಕಾರ್ತಿಕ್ ಅವರಿಗೆ ತುಂಬಾ ಪಾಸಿಟಿವ್ ಇದೆ ಗೆಲ್ಲಕ್ಕೆ. ಸಂಗೀತ ಅವ್ರಿಗಿಂತ ಪರ್ಸೆಂಟೇಜ್ ಜಾಸ್ತಿನೇ ಇದೆ ಕಾರ್ತಿಕ್ ಅವ್ರ ಗೆಲ್ಲಕ್ಕೆ ಖಂಡಿತವಾಗ್ಲು, ಇದಂತೂ ಸತ್ಯ ಹೇಳ್ಬೋದು. ಹೇಳದ್ನಲ್ಲ, ವಿನಯ್ ಅವರಂತೂ ಎಲಿಮಿನೇಟ್ ಆಗಿಲ್ಲ, ಫ್ರಾಂಕ್ ಎಲಿಮಿನೇಟ್ ಆಗಿ ಮತ್ತೆ ಮನೆ ಒಳಗೆ ಕರ್ಕೊಂಡ್ ಬಂದಿದ್ದಾರೆ. ವಿನಯ್ ಅವರು ಇನ್ನ ಮನೆ ಒಳಗೆ ಇದ್ದಾರೆ. ಆ ನಿಜವಾಗ್ಲೂ ಕಾರ್ತಿಕ್ಗೆ ತುಂಬಾ ಸಪೋರ್ಟ್ ಇದೆ ಗೆಲ್ಲೋಕೆ. ಆ ಏಯ್ಟಿ ನೈಂಟಿ ಪರ್ಸೆಂಟ್ ಕಾರ್ತಿಕ್ ಅವರೇ ಗೆಲ್ತಾರ ಅಂತ ಹೇಳ್ಬೋದು ಈ ಬಿಗ್ ಬಾಸ್ ಸೀಸನ್ ಟೆನ್. ಪ್ರತಾಪ್ ಅವರು ತುಂಬಾ ಕಷ್ಟ ಇದೆ ಪ್ರತಾಪ್ ಅವರು ಗೆಲ್ಲೋದು, ಹೇಳಕ್ಕಾಗಲ್ಲ. ಏನಕ್ಕಂದ್ರೆ ಅವರು ಮನೇಲಿ ಇನ್ವಾಲ್ವ್ಮೆಂಟ್ ಇಲ್ಲ ಅಂತ ಒಂದೇ ಒಂದು ಕಾರಣಕ್ಕೆ ಅವ್ರನ್ನ ಟಾಪ್ ತ್ರೀ ಅಲ್ಲಿ ಇಡ್ತಾರೆ. ಆದ್ರೆ ವಿನ್ನಿಂಗ್ ಅಂತೂ ಮಾಡೋದು ತುಂಬಾ ಡೌಟ್ ಅನ್ಸುತ್ತೆ.
ನಿಮ್ಗೆ ಹೇಗ್ ಅನ್ಸ್ತು ಅದೀಗ ವಿನಯ್ ಅವ್ರನ್ನ ಎಲಿಮಿನೇಟ್ ಮಾಡಿ ಮನೆಯಿಂದ ಹೊರಗಡೆ ಕಳಿಸಿ ಮತ್ತೆ ಹೊರಗಡೆ ಕರ್ಕೊಂಬಂದಿದ್ದಾರೆ ಈ ಫೈನಲ್ ಟೈಮ್ ಅಲ್ಲಿ ಈ ರೀತಿ ಅನ್ಸಿದ್ದು ನಿಮ್ಗೆ ಯಾವ ರೀತಿ ಅನ್ಸ್ತು ಅಂತ ಕಮೆಂಟ್ ಮಾಡಿ. ನನಗಂತೂ ಇಷ್ಟ ಆಗಿಲ್ಲ. ಏನಕ್ಕಂದ್ರೆ ಎಕ್ಸಾಂಪಲ್ ವಿನಯ್ ಅವರು ಡಿಸರ್ವ್ ಇದಾರೆ, ಖಂಡಿತ ಒಪ್ಕೊಂಡ್ಲೇಬೇಕದು. ಏನಕ್ಕಂದ್ರೆ ಬಿಗ್ ಬಾಸ್ ಸೀಸನ್ ಟೆನ್ ಒಂದು ಲೆವೆಲ್ಗೆ ಬೆಳೆಯಕ್ಕೂ ವಿನಯ್ ಅವರು ಕಾರಣ ಇದ್ದಾರೆ. ಬಟ್ ಮೊದ್ಲನೇ ಅವ್ರನ್ನ ಸೇವ್ ಮಾಡಿ ಇನ್ನು ಬೇರೆ ಯಾರನ್ನಾದ್ರೂ ಎಲಿಮಿನೇಟ್ ಮಾಡ್ಬೇಕಾಯ್ತು, ಅವ್ರು ಮಾಡಿದ್ರೆ ಆ ಕ್ಲೋಸ್ ಆಗೋದು. ಬಟ್ ಫಿನಾಲೆ ಟೈಮ್ ಅಲ್ಲಿ ಈ ರೀತಿಯಾಗಿ ಮಾಡಿದ್ದು ಎಲ್ಲೋ ಒಂದ್ ಸ್ವಲ್ಪ ಜನಕ್ಕೆ ಇಷ್ಟ ಆಗಲ್ಲ ಅಂತ ಅನ್ಸುತ್ತೆ.